Hari Om. Dhanvitha's World Health is Wealth YouTube ಚಾನಲ್ಗೆ ಸ್ವಾಗತ. ಯೂಟ್ಯೂಬ್ ಚಾನಲ್ ವೀಕ್ಷಿಸುತ್ತಿರುವ ಎಲ್ಲ ವೀಕ್ಷಕರಿಗೂ ಸಹ ನಮಸ್ಕಾರಗಳು. ಈ ದಿನ ನಾವು ಮುದ್ರೆಗಳ ಬಗ್ಗೆ ತಿಳಿಯೋದಾದರೆ, ಇವತ್ತು ವಾಯುಮುದ್ರೆ ಬಗ್ಗೆ ತಿಳಿಯೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗೋಣ. ವಾಯುಮುದ್ರೆಯನ್ನು ಯಾವ ರೀತಿ ಮಾಡಬೇಕು, ಅದರ ಉಪಯೋಗಗಳು ಏನು ಅನ್ನೋದನ್ನು ಸಂಕ್ಷಿಪ್ತವಾಗಿ ತಿಳಿಯೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗೋಣ. ವಾಯುಮುದ್ರೆಯನ್ನು ಈ ರೀತಿ ಎರಡೂ ಕೈಗಳನ್ನು ಇಟ್ಕೊತ ತೋರ್ಬೆರಳನ್ನು ಮೊದಲು ಲಾಕ್ ಮಾಡ್ತೀವಿ. ತದನಂತರ ಹೆಬ್ಬೆರಳಿಂದ ಲಾಕ್ ಮಾಡಿ ಈ ಸ್ಥಿತಿನಲ್ಲಿ ತೊಡೆ ಮೇಲೆ ಇಟ್ಕೊತೀವಿ. ತೊಡೆ ಮೇಲೆ ಇಟ್ಕೊಂಡು ನೇರವಾಗಿ ಕುಳಿತು ಕಣ್ಮುಚ್ಚಿ ಧ್ಯಾನದ ಸ್ಥಿತಿ ಅಥವಾ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡೋದ್ರ ಮುಖೇನ ಈ ಒಂದು ಮುದ್ರೆಯನ್ನು ಮುಂದುವರಿಸ್ಬೋದು. ಈ ಮುದ್ರೆಯನ್ನು ಅಭ್ಯಾಸ ಮಾಡೋದ್ರಿಂದ ಏನೆಲ್ಲ ಉಪಯೋಗ ಅನ್ನೋದನ್ನು ನಾವು ತಿಳಿಯೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗೋದಾದರೆ, ಇದರಿಂದ ಮಂಡಿ ನೋವು ಸಮಸ್ಯೆ, ಆರ್ಥರೈಟಿಸ್ ಸಮಸ್ಯೆ, ಲಕ್ವ, ಜೊತೆಗೆ ಕತ್ತು ಬೆನ್ನಿಗೆ ಸಂಬಂಧಿಸಿದ ನೋವಿನ ಸಮಸ್ಯೆಗಳಿಂದ ದೂರ ಇರ್ಬೋದು. ಜೊತೆಗೆ ಕಾಮಾಲೆ, ರಕ್ತದಲ್ಲಿ ದೋಷ ಉಂಟಾಗುವ ಸಮಸ್ಯೆಗಳಿಂದ ದೂರ ಇರ್ಬೋದು. ಜೊತೆಗೆ ಮುಖದ ಲಕ್ವದ ಸಮಸ್ಯೆಗಳಿಂದ ದೂರ ಇರ್ಬೋದು. ಸಂಧಿವಾತ ಸಮಸ್ಯೆ, ಇಷ್ಟೆಲ್ಲ ಸಮಸ್ಯೆಗಳಿಂದ ಈ ಒಂದು ವಾಯುಮುದ್ರೆಯಿಂದ ನಿವಾರಣೆ ಮಾಡ್ತಾ ಹೋಗ್ಬೋದು. ವಾಯುಗೆ ಸಂಬಂಧಿಸಿದ ಯಾವುದೇ ಸಮಸ್ಯೆಗಳನ್ನು ಸಹ ನಿವಾರಣೆ ಮಾಡುವ ಶಕ್ತಿ ಈ ವಾಯುಮುದ್ರೆಗಿದೆ. ಧನ್ಯವಾದಗಳು. Thank you.